ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ ಮಂಡಿ ಚಾನಲ್ಗೆ ಸ್ವಾಗತ ಐವತ್ತ ಐದು ರೂಪಾಯಿ ಐದು ರೂಪಾಯಿ ಹತ್ತು ರೂಪಾಯಿ

来！

ಐನೂರ ಐದು ಐನೂರ ಐದು ಐನೂರ ಐದು ಐನೂರ ಐನೂರ ಹತ್ತು ಐನೂರ ಇಪ್ಪತ್ತೈನೂರ ಮೂವತ್ತ ಐನೂರ ಐನೂರ ಅರವತ್ತು ಐನೂರ ಆರ್ನೂರ ರೂಪಾಯಿ ಆರ್ನೂರೂರ ಐದು ಆರ್ನೂರ ಐದುನೂರೂರ ಇಪ್ಪತ್ನೂರ ಇಪ್ಪತ್ತೂರ ಮೂವತ್ತು ಐನೂರ ಐನೂರ ಇಪ್ಪತ್ತೈನೂರ ಮೂವತ್ತ ಐನೂರ ಐವತ್ತು ಆರ್ನೂರ ಐನೂರ ಆರ್ನೂರ ఐనూర అరవత్ ఐనూర ఎత్నూర ఎనూర తొమ్మిది అరవై ఆరునూర ఇంట్లో ఆరు నాలుగు ఆరునూర నలవత్నూర నలవత్ నాలుగు ఆరునూర ఐవత్ ఐవత్ ఐరత్ర ఐదు ఆరు ಆರ್ನೂರ ಐದ್ ಆನೂರ ಐದು ಇಪ್ಪತ್ತೂರೂರ ಮೂವತ್ ಆರ್ನೂರ ಐವತ್ತ ಎಂಬೈನೂರ ರೂಪಾಯಿ ಒಂಬೈನೂರ ಹತ್ತು ರೂಪಾಯಿ ಒಂಬೈನೂರ ಹತ್ತೂಾಯಿ ಒಮ್ಮೆ ಇಪ್ಪತ್ತು ರೂಪಾಯಿ ಒಂಬೈನೂರ ಮೂವತ್ತು ಒಂಬೈನೂರ ನಲ್ವತ್ತು ರೂಪಾಯಿ ಒಂಬೈನೂರ ಐವತ್ತು ಒಂಬೈನೂರ ಅರವತ್ತು ರೂಪಾಯಿ ಒಮ್ಮೆ ಎಪ್ಪತ್ತು ಒಂಬೈನೂರ ಎಪ್ಪತ್ತು ರೂಪಾಯಿ ಒಂಬೈನೂರ ಎಪ್ಪತ್ತೈದು ರೂಪಾಯಿ ಒಮ್ಮೆ ಎಪ್ಪತ್ತೈದು ಒಂಬೈನೂರ ಎಂಬತ್ತು ಒಂಬೈನೂರ ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಸಾವಿರ